ಆಷಾಢ ಮಾಸ ಹಿನ್ನೆಲೆಯಲ್ಲಿ ಎರಡನೇ ಶುಕ್ರವಾರವೂ ಕೂಡ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಮುಂಜಾನೆ 3 ಗಂಟೆಯಿಂದಲೇ ಭಕ್ತ ಸಾಗರವೇ ಹರಿದು ಬರುತ್ತಿದೆ. ಇನ್ನು ಚಾಮುಂಡಿ ತಾಯಿಗೆ ವಿಶೇಷ ಅಲಂಕಾರ ಮಾಡಲಾಗಿದೆ. ಗರ್ಭಗುಡಿ ಸಂಪೂರ್ಣ ಹೂವು ಮತ್ತು ಹಣ್ಣುಗಳಿಂದ ಅಲಂಕಾರಗೊಂಡಿದೆ. ಇನ್ನು ಬೆಟ್ಟಕ್ಕೆ ಬರುವ ಸಹಸ್ರಾರು ಭಕ್ತರಿಗೆ ವರುಣ ದೇವನ ಅಡ್ಡಿ ಬೆಟ್ಟಕ್ಕೆ ಹೋಗಲು ಅಡ್ಡಿಯನ್ನ ಪಡಿಸಿದ್ರು ಕೂಡ ಇಲ್ಲಿ ಭಕ್ತಾದಿಗಳು ಸಾಗರದಂತೆ ಹರಿದು ಬರ್ತಾ ಇದೆ. ಇನ್ನು ಖಾಸಗಿ ವಾಹನಗಳ ನಿರ್ಬಂಧವನ್ನ ಕೂಡ ಮಾಡಿದ್ದಾರೆ. ಎಂದಿನಂತೆ ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಉಚಿತವಾಗಿ ಸೇವೆ ಕೂಡ ಆಗ್ತಾ ಇದೆ. ಇನ್ನು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರುವಂತಹ ಭಕ್ತಗಣ ಮಳೆಯ ನಡುವೆ ಕೂಡ ಭಾರಿ ಸಂಖ್ಯೆಯಲ್ಲಿ ಬೆಟ್ಟಕ್ಕೆ ಆಗಮಿಸುತ್ತಿರುವ ಜನ ಇಷ್ಟಾರ್ಥ ಸಿದ್ಧಿಗಾಗಿ ನಾಡ ದೇವತೆ ಚಾಮುಂಡೇಶ್ವರಿ ತಾಯಿಯ ಮೊರೆ ಹೋಗಿದ್ದಾರೆ.
ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ.
ಏನು ಆಷಾಢ ಮಾಸ ಹಿನ್ನೆಲೆಯಲ್ಲಿ ಎರಡನೇ ಶುಕ್ರವಾರವೂ ಕೂಡ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಮುಂಜಾನೆಯಿಂದಲೇ ಅಂದ್ರೆ 3 ಗಂಟೆಯಿಂದಲೇ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಇನ್ನು ವಿಶೇಷವಾಗಿ ಚಾಮುಂಡಿ ತಾಯಿಗೆ ಅಲಂಕಾರವನ್ನ ಮಾಡಿದ್ದಾರೆ. ನೀವು ಕೂಡ ನೋಡ್ತಾ ಇರುವ ದೃಶ್ಯಗಳಲ್ಲಿ ಎಷ್ಟು ಸುಂದರವಾಗಿ ಚಾಮುಂಡೇಶ್ವರಿ ತಾಯಿ ಕಾಣಿಸ್ತಾ ಇದ್ದಾರೆ. ಮತ್ತು ಆ ದೇವಸ್ಥಾನವನ್ನ ಗರ್ಭಗುಡಿಯನ್ನ ಸಂಪೂರ್ಣ ಹೂವು ಮತ್ತು ಹಣ್ಣುಗಳಿಂದ ಅಲಂಕಾರ ಮಾಡಿದ್ದಾರೆ. ಇನ್ನು ಭಕ್ತ ಸಾಗರವೇ ಹರಿದು ಬರ್ತಾ ಇದೆ ಚಾಮುಂಡಿ ತಾಯಿಯನ್ನ ನೋಡಲು. ಇನ್ನು ಸಹಸ್ರಾರು ಭಕ್ತರಿಗೆ ಈಗ ವರುಣ ದೇವನ ಅಡ್ಡಿ ಆದ್ರೂ ಕೂಡ ಬೆಟ್ಟಕ್ಕೆ ಬಹಳಷ್ಟು ಭಕ್ತರು ಬರ್ತಾ ಇರುವಂತದ್ದು. ಇನ್ನು ಖಾಸಗಿ ವಾಹನಗಳ ನಿರ್ಬಂಧವನ್ನ ಕೂಡ ಮಾಡಿದ್ದಾರೆ. ಎಂದಿನಂತೆ KSRTC ಬಸ್ಗಳಲ್ಲಿ ಉಚಿತವಾಗಿ ಸೇವೆ ಕೂಡ ಆಗ್ತಾ ಇದೆ. ರಾಜ್ಯದ ನಾನಾ ಭಾಗಗಳಿಂದ ಈಗ ಭಕ್ತರು ಒಂದು ಭಕ್ತ ಗಣವೇ ಆಗಮಿಸ್ತಾ ಇರುವಂತದ್ದು. ಅಂದ್ರೆ ಅಲ್ಲಿ ಊಟಕ್ಕೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅಲ್ಲಿನ ಬಂದ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇನ್ನು ಅಲ್ಲಿನ ಗರ್ಭಗುಡಿ ಆಗಿರ್ಬೋದು, ಇಡೀ ಒಂದು ಚಾಮುಂಡಿ ಬೆಟ್ಟವೇ ವಿಜೃಂಭಣೆಯಿಂದ ಸಂಭ್ರಮದಿಂದ ಕಾಣಿಸ್ತಾ ಇರುವಂತದ್ದು. ತಾಯಿ ಚಾಮುಂಡಿ ಅಂತೂ ನೋಡೋದಕ್ಕೂ ಒಂದು ಎಷ್ಟು ಪುಣ್ಯ ಮಾಡಿದ್ದಾರೋ ಅನ್ನೋ ಒಂದು ನಿಟ್ಟಿನಲ್ಲಿ ಭಕ್ತರು ಅಲ್ಲಿ ಸಾಗರವೇ ಹರಿದು ಬರ್ತಾ ಇರುವಂತದ್ದು. ಇನ್ನು ಭಾರಿ ಸಂಖ್ಯೆಯಲ್ಲಿ ಭಕ್ತರು ಬೆಟ್ಟಕ್ಕೆ ಕೂಡ ಬರ್ತಾ ಇದ್ದಾರೆ. ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ನಾಡ ದೇವತೆಗೆ ಮೊರೆಯನ್ನ ಹೋಗ್ತಾ ಇದ್ದಾರೆ.
ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ.
ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ.
ಎಸ್, ನೋಡ್ತಾ ಇರೋದು ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಸಂಭ್ರಮದಿಂದ ಎರಡನೇ ಶುಕ್ರವಾರವೂ ತಾಯಿ ಚಾಮುಂಡೇಶ್ವರಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಮುದ್ದಾಗಿ ಚಾಮುಂಡಿ ತಾಯಿ ಕಾಣಿಸ್ತಾ ಇರುವಂತದ್ದು. ಇತ್ತ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಇನ್ನ ಭಕ್ತ ಸಾಗರವೇ ಚಾಮುಂಡಿ ಬೆಟ್ಟಕ್ಕೆ ಹರಿದು ಬರ್ತಾ ಇರುವಂತದ್ದು. ಚಾಮುಂಡಿ ತಾಯಿಗೆ ವಿಶೇಷವಾಗಿ ಅಲಂಕಾರವನ್ನ ಮಾಡಿದ್ದಾರೆ. ಅಲ್ಲಿನ ಗರ್ಭಗುಡಿ ಸಂಪೂರ್ಣ ಹೂ ಮತ್ತು ಹಣ್ಣುಗಳಿಂದ ಅಲಂಕಾರಗೊಂಡಿರುವಂತದ್ದು. ಪ್ರತಿ ವರ್ಷವೂ ಆಷಾಢ ಶುಕ್ರವಾರ ಬಂತು ಅಂತ ಹೇಳಿದ್ರೆ ಒಂದ್ ರೀತಿಯಾಗಿ ಮೈಸೂರಿಗಲ್ಲ, ರಾಜ್ಯಕ್ಕೆ ಹಬ್ಬ ಅಂತ ಹೇಳ್ಬೋದು. ಯಾಕಂದ್ರೆ ಬರೀ ಮೈಸೂರಿನ ಭಕ್ತರಲ್ಲ, ವಿವಿಧ ಜಿಲ್ಲೆಗಳಿಂದ ರಾಜ್ಯಾದ್ಯಂತ ಭಕ್ತ ಸಾಗರವೇ ಹರಿದು ಬರುತ್ತೆ ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆಯಲು. ಇವತ್ತು ಎರಡನೇ ಶುಕ್ರವಾರವೂ ಕೂಡ ಅಷ್ಟೇ ಭಕ್ತರು ಬರ್ತಾ ಇದ್ದಾರೆ. ಇತ್ತ ವರುಣ ದೇವ ಮಳೆಯಿಂದ ಅಡ್ಡಿಪಡಿಸ್ತಾ ಇದ್ರು ಕೂಡ ಮಳೆಯನ್ನು ಲೆಕ್ಕಿಸದೆ ಸಹಸ್ರಾರು ಭಕ್ತರು ಬರ್ತಾ ಇರುವಂತದ್ದು ಬೆಟ್ಟಕ್ಕೆ. ಇನ್ನು ಅಲ್ಲಿನ ಅಲಂಕಾರವನ್ನ ನೋಡ್ಬಿಟ್ರೆ ಎಲ್ಲೋ ಒಂದು ಕಡೆ ಸ್ವರ್ಗದಲ್ಲಿ ಕೂತಿದೀವ ಅನ್ನೋ ಒಂದು ಮಟ್ಟಕ್ಕಿದೆ. ಅಷ್ಟು ಚಂದವಾಗಿ ಅಲ್ಲಿ ಹೂವು ಮತ್ತು ಹಣ್ಣುಗಳಿಂದ ಅಲಂಕಾರವನ್ನ ಕೂಡ ಮಾಡಿದ್ದಾರೆ. ಭಕ್ತರಂತೂ ಬೆಳಗ್ಗೆ ಮುಂಜಾನೆ 2 ಗಂಟೆ 3 ಗಂಟೆಯಿಂದಾನೇ ಬಂದು ಕ್ಯೂ ಅಲ್ಲಿ ನಿಂತು ತಾಯಿಯ ದರ್ಶನವನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಇನ್ನು ಸಂಜೆವರೆಗೂ ಕೂಡ ನೈಟ್ ಆದ್ರೂ ಕೂಡ ಭಕ್ತರು ಒಂದ್ ರೀತಿಯಾಗಿ ಸಾಗರದಂತೆ ಹರಿದು ಬರ್ತಾನೆ ಇರ್ತಾರೆ. ಇನ್ನು ಅಲ್ಲಿ ಏನು ಖಾಸಗಿ ವಾಹನಗಳ ನಿರ್ಬಂಧವನ್ನ ಕೂಡ ಮಾಡಿದ್ದಾರೆ. ಎಂದಿನಂತೆ KSRTC ಬಸ್ಗಳಲ್ಲಿ ಉಚಿತವಾಗಿ ಸೇವೆ ಕೂಡ ಆಗ್ತಾ ಇದೆ. ಯಾವ ಮಳೆ ಇರ್ಲಿ ಏನಿರ್ಲಿ, ನಾವು ಚಾಮುಂಡಿ ತಾಯಿಯ ದರ್ಶನವನ್ನ ಮಾಡ್ಲೇಬೇಕು ಅಂತ ಒಂದಲ್ಲ ಎರಡಲ್ಲ ನೂರಲ್ಲ ಸಾವಿರಾರು ಭಕ್ತರು ಅಲ್ಲಿ ಬರ್ತಾ ಇರುವಂತದ್ದು. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನಾಡದೇವತೆ ಚಾಮುಂಡಿ ತಾಯಿಯ ಮೊರೆ ಹೋಗಿದ್ದಾರೆ. ಎಸ್, ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಎಷ್ಟು ಚಂದವಾಗಿ ಅಲಂಕಾರವನ್ನ ಮಾಡಿದ್ದಾರೆ ಚಾಮುಂಡಿ ತಾಯಿ ದೇವಾಲಯದಲ್ಲಿ. ಸಹಸ್ರಾರು ಭಕ್ತರು ಕ್ಯೂನಲ್ಲಿ ನಿಂತು ತಾಯಿಯ ದರ್ಶನಕ್ಕಾಗಿ ಕಾಯ್ತಿದ್ದಾರೆ. ಸಂಪೂರ್ಣವಾಗಿ ಬರೀ ಹೂವು ಮತ್ತು ಹಣ್ಣುಗಳಿಂದ ಅಲಂಕಾರವನ್ನ ಮಾಡಿರುವಂತದ್ದು ಗರ್ಭಗುಡಿಗೆ. ತಾಯಿಯನ್ನ ನೋಡೋದು ನಿಜಕ್ಕೂ ಬಹಳಷ್ಟು ಖುಷಿ ಆಗುತ್ತೆ, ಪುಣ್ಯ ಮಾಡಿರ್ಬೇಕು ಅನ್ಸುತ್ತೆ. ಅದನ್ನ ತಾಯಿ ದರ್ಶನವನ್ನ ಆಷಾಢ ಶುಕ್ರವಾರದಿಂದ ಪಡೆಯೋದಿದೆಯಲ್ಲ, ಎಷ್ಟೋ ಭಕ್ತರು ಕಾದು ಕುಳಿತು ಮುಂಜಾನೆಯೇ ಬಂದು ಎಷ್ಟೊತ್ತಾದ್ರೂ ಪರವಾಗಿಲ್ಲ ನಾನು ತಾಯಿಯನ ದರ್ಶನವನ್ನ ಮಾಡ್ಬೇಕು ಅಂತ ಮುಂಜಾನೆಯಿಂದ ಬಂದು ಕ್ಯೂನಲ್ಲಿ ನಿಂತು ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ನಾಡ ದೇವತೆಯ ಮೊರೆ ಹೋಗ್ತಾ ಇದ್ದಾರೆ ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ.
ಬಂದ್ರಲ್ಲ ಕಾಂಪಾಲು ಕಾಂಪಾಲು.
ಎಲ್ಲ ಭಕ್ತಾದಿಗಳು ನನ್ನ ನಮಸ್ಕಾರಗಳು ತಮಗೂ ಕೂಡ. ಮತ್ತು ಈ ಎರಡನೇ ಆಷಾಢ ಶುಕ್ರವಾರ ನಾವು 14ನೇ ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ವಿ ಅಮ್ಮ. ನಮ್ಮ ಕಂಪ್ನಿ ಅಂದ್ರೆ ನಮ್ಮ ಬಾಸ್ ತಂಬು ಸರ್ ಮತ್ತು ಶಾಂತಿ ಅಕ್ಕ ಇಬ್ರು ಆಶೀರ್ವಾದಗಳಿಂದ ಇಷ್ಟು ದೂರ ಬರ್ತಾ ಇದೀವಿ. ಇದು 14th year ನಾವು ಮಾಡ್ತಾ ಇರೋದು. ಮತ್ ನಾವ್ ಏನ್ ಮಾಡ್ತೀವಿ ಅಂದ್ರೆ ಗುರುವಾರನೇ ಬಂದ್ಬಿಡ್ತೀವಿ. ಗುರುವಾರ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ರೆ ಶುಕ್ರವಾರ ರಾತ್ರಿವರೆಗೂ ಇರುತ್ತೆ. ಅಪ್ರಾಕ್ಸಿಮೇಟ್ಲಿ ಒಂದು 50,000 60,000 ಜನ ಭಕ್ತಾದಿಗಳಿಗೆ ನಾವು ಪ್ರಸಾದ ವಿನಿಯೋಗ ಮತ್ತು ಊಟದ ವ್ಯವಸ್ಥೆಗಳು ಮಾಡ್ಕೊಂಡಿದೀವಿ. ಅದೇ ಇದೇ ಸಿಸ್ಟಮೆಟಿಕ್ ಆಗಿ ಹೋಗ್ತಾ ಇರುತ್ತೆ. ಸೊ ಬೆಳಗ್ಗೆ 5:30ಕ್ಕೆ ಶುರು ಆಯ್ತು. ಭಾಷ್ಯಂ ಸ್ವಾಮೀಜಿಗಳು ಬಂದು ನಮ್ಮ ಬಾಸ್ ಬಂದು ಪೂಜೆ ಎಲ್ಲ ಮುಗಿಸಿ ಶುರು ಮಾಡಿದ್ದಾರೆ. ಬೆಳಗ್ಗೆ ಬರೋ ಭಕ್ತಾದಿಗಳಿಗೆಲ್ಲ ಉಪ್ಪಿಟ್ಟು, ಕೇಸರಿ ಭಾತು, ಪೊಂಗಲ್ಲು ಮತ್ತು ಇನ್ನ ಎರಡು ತರದ್ ಮಾಡಿದ್ವಿ. ಅದು ಒಂದು 10 ಗಂಟೆವರೆಗೂ ಇರುತ್ತೆ. ಮತ್ತೆ ಸಾರ್ವಜನಿಕವಾಗಿ ಊಟದ ವ್ಯವಸ್ಥೆಗಳು ಅದು ಅನ್ನ ಸಾಂಬಾರು ಈ ತರದೆಲ್ಲ ಮಾಡ್ಕೊಂಡಿದ್ವಿ. ಅದು 4 ಗಂಟೆವರೆಗೂ ಮಾಡ್ತೀವಿ. ಮತ್ತೆ 4 ಗಂಟೆಯಿಂದ ಸಂಜೆ ಜನ ಎಷ್ಟೊತ್ತಿಗೆ ಸ್ಟಾಪ್ ಆಗ್ತಾರೆ, ಅವ್ರು 8 o'clock ಆಗ್ಲಿ, 9 ಆಗ್ಲಿ, ಈವನ್ 10 ಆಗ್ಲಿ, 10 ಗಂಟೆವರೆಗೂ ನಾವು ನಿಲ್ಸೋದಿಲ್ಲ, ಪ್ರಸಾದ ವಿನಿಯೋಗ ಮಾಡ್ತಾನೆ ಇರ್ತೀವಿ. ಇದೇ ತರನು 14 ವರ್ಷನೂ ಮಾಡಿದ್ವಿ. ಬಹುಶಃ ಮುಂದೇನೋ ದೇವರ ಆಶೀರ್ವಾದ ಇದೇ ತರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅನ್ಕೊಂಡಿದ್ವಿ. ನಮಗೂ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಶುಭಕಾಮನೆಗಳು.
ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ.
ಸ್ವಲ್ಪ ದೊಡ್ಡ ಸೈಜ್ ಕೊಡ್ಬೋದಾ? ಇಲ್ವಾ? ಸ್ವಲ್ಪ ಐದು.
ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ.
ಸ್ವಲ್ಪ ದೊಡ್ಡ ಸೈಜ್ ಕೊಡ್ಬೋದಾ ಇಲ್ವಾ?
ಎರಡನೇ ಶುಕ್ರವಾರವೂ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಮುಂಜಾನೆ 3 ಗಂಟೆಯಿಂದಲೇ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಇನ್ನು ತಾಯಿಗೆ ವಿಶೇಷವಾಗಿ ಪೂಜೆಯನ್ನ ಮಾಡಿರುವಂತದ್ದು, ವಿಶೇಷ ಅಲಂಕಾರವನ್ನ ಮಾಡಿರುವಂತದ್ದು. ಅಲ್ಲಿನ ಗರ್ಭಗುಡಿ ಸಂಪೂರ್ಣ ಹೂವು ಮತ್ತು ಹಣ್ಣುಗಳಿಂದ ಅಲಂಕಾರಗೊಂಡಿದೆ. ಇನ್ನು ಇತ್ತ ವರುಣ ದೇವ ಅಡ್ಡಿ ಮಾಡ್ತಾ ಇದ್ರು ಕೂಡ ಭಕ್ತರು ಮಾತ್ರ ನಾವು ತಾಯಿಯ ದರ್ಶನವನ್ನ ಮಾಡ್ಲೇಬೇಕು ಅಂತ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಈಗ ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆಯಲು ಬೆಟ್ಟಕ್ಕೆ ಬರ್ತಾ ಇರುವಂತದ್ದು. ಹಿಂದೆ ಎಂದಿನಂತೆ ಏನು ಖಾಸಗಿ ವಾಹನಗಳ ನಿರ್ಬಂಧವನ್ನ ಮಾಡಿದ್ದಾರೆ. KSRTC ಬಸ್ಗಳಲ್ಲಿ ಜನವೋ ಜನ ಎಂಬಂತೆ ಭಕ್ತರು ಬರ್ತಾ ಇರುವಂತದ್ದು. ಇನ್ನು ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಮಳೆಯ ನಡುವೆ ಕೂಡ ಮಳೆಯನ್ನ ಲೆಕ್ಕಿಸದೆ ಮುಂಜಾನೆಯಿಂದಲೇ ಕ್ಯೂನಲ್ಲಿ ನಿಂತಿರುವಂತದ್ದು ಭಕ್ತರು. ಇನ್ನು ಭಾರಿ ಸಂಖ್ಯೆಯಲ್ಲಿ ಬೆಟ್ಟಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ಲಾ ಭಕ್ತರು ಕೂಡ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನಾಡ ದೇವತೆಯ ಮೋರೆಯನ್ನ ಹೋಗ್ತಾ ಇದ್ದಾರೆ. ಚಾಮುಂಡಿ ತಾಯಿ ನಮ್ಮ ಇಷ್ಟ ಬಂದಿರುವಂತದ್ದು. ಇನ್ನು ಭಕ್ತರಿಗೆ ಇತ್ತ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ.
ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ.
ಏನು ಒಂದು ಮುಂಜಾನೆಯ ನಮ್ಮ ನಿರೂಪಕಿ ರಚನಾ ಅಲ್ಲಿ ಹೋಗಿ ಚಾಮುಂಡಿ ಬೆಟ್ಟದಲ್ಲಿ ಚಿಟ್ಚಾಟ್ ಕೂಡ ಮಾಡಿದ್ದಾರೆ. ಬನ್ನಿ ಅದನ್ನ ನೋಡ್ಕೊಂಡ್ ಬರೋಣ.
ಚಾಮುಂಡಿ ಬೆಟ್ಟದಲ್ಲಿ ಎರಡನೇ ಆಷಾಢ ಶುಕ್ರವಾರದ ಸಂಭ್ರಮ ಮನೆ ಮಾಡಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ, ದೇವಿಯ ದರ್ಶನ ಕೂಡ ಪಡೀತಾ ಇದ್ದಾರೆ. ಸೊ ನಾವಿಲ್ಲಿ ಒಂದಷ್ಟು ಜನ ಭಕ್ತಾದಿಗಳು ಕೂಡ ಬಂದಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ಮ್ಯಾಮ್ ನಮಸ್ತೆ. ಮೈಸೂರೇ ಮ್ಯಾಮ್.
ಓಕೆ, ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ವರ್ಷ ಬರ್ತೀವಿ, ಆಷಾಢ ಶುಕ್ರವಾರ ಮಿಸ್ ಮಾಡಲ್ಲ.
ಓಕೆ, ಹೇಗಿದೆ ಅಲಂಕಾರ, ದೇವಿ ದರ್ಶನ?
ಮೇಡಮ್ ಸ್ವರ್ಗನೇ ಕೆಳಗಿಳಿದಂಗಿದೆ, ನೀವೇ ನೋಡ್ಬೋದು ಅಷ್ಟೇ.
ಹಾ, ಓಕೆ, ಎಷ್ಟು ಜನ ಬಂದಿದ್ದೀರಾ?
ಎಲ್ಲ ಫ್ರೆಂಡ್ಸು ಮೇಡಮ್.
ಹೌದಾ, ಓಕೆ.
ಬರ್ತಡೇ ಇರೋ ಪ್ರಯತ್ನ ಬಂದಿದ್ದೀವಿ.
ಹೌದಾ, ಯಾರು ಬರ್ಡೇ?
ಒಂದೇ happy Birthday Darshan ಅಂತ.
Okay, happy birthday. Okay, ಹೇಳಿ, ನೀವು ಪ್ರತಿ ವರ್ಷ ಬರ್ತೀರಾ, ಏನ್ ಅನ್ಸುತ್ತೆ?
Thank you. ಇಲ್ಲ, ಇವನ್ ಮಾತಾಡ್ತಾನೆ.
ಓಕೆ,
ಇವನ್ ತುಂಬಾ ಚೆನ್ನಾಗಿ ಮಾತಾಡ್ತಾನೆ.
ಪ್ರತಿ ವರ್ಷ ಬರ್ತೀವಿ, ವರ್ಷ ವರ್ಷ ಮಿಸ್ ಮಾಡಲ್ಲ. ಈ ವರ್ಷ ತುಂಬ ಮಳೆ, ತುಂಬ ನೆನ್ಕೊಂಡು ಬಂತಿದ್ದೀವಿ.
ಹಾ, ಓಕೆ, ಓಕೆ, ಈಗ ವ್ಯವಸ್ಥೆ ಮಾಡಿದೆ ಸರ್ಕಾರ, ಜಿಲ್ಲಾಡಳಿತ ಒಂದಷ್ಟು ಫ್ರೀ ಬಸ್ ಇರ್ಬೋದು, ಈ ತರದೆಲ್ಲ, ಇದೆಲ್ಲ ಸದುಪಯೋಗ ಪಡ್ಸ್ಕೊತಾ ಇದ್ದೀರಾ?
ಹೋಗಿ ತಾಯಿನ ನೋಡ್ಬೇಕು. ಮ್ಯಾಮ್ ಇಲ್ಲ ಮ್ಯಾಮ್, ಹಂಗಿದ್ರೂ 50 ರುಪೀಸ್ ಪೇ ಮಾಡ್ಬಿಟ್ಟು ನಾವು ಕ್ಯೂ ಅಲ್ಲಿ ಬಂದ್ವಿ. ಬಂದ್ರೂ ಮಳೇಲಿ ನೆನ್ಕಂಡೇ ಬಂದಿದ್ದು. ನಾರ್ಮಲಾಗಿ ಬಂದವರೆಲ್ಲ ಆರಾಮಾಗೇ ಬಂದರು.
Okay, thank you. ಇನ್ನು ಇನ್ನೂ ಒಂದಷ್ಟು ಜನ ಬೇರೆ ಬೇರೆ ಕಡೆ ಕೂಡ ಬರ್ತಾ ಇದ್ದಾರೆ. ಆಂಟಿ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ಆಯ್ತಾ, ಮೈಸೂರಿಂದನೇ. ಹಾಂ, ಪ್ರತಿ ವರ್ಷ ಬರುತ್ತೆ.
ಮೈಸೂರಿಂದ ಬಂದಿ. ಪ್ರತಿ ವರ್ಷ ಬರ್ತೀರಾ? ಹೇಗಿದೆ ಈ ವರ್ಷ ಆಷಾಢ ಸಂಭ್ರಮ?
ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಏನ್ ಅನ್ಸ್ತಾ ಇದೆ ಅಲಂಕಾರ ಎಲ್ಲ ನೋಡಿದ್ರೆ?
ಹಾಂ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ನೀವೇನ್ ಹೇಳ್ತೀರಾ?
ಚೆನ್ನಾಗಿದೆ ತುಂಬ.
ಓಕೆ, ನೀನೇನ್ ಹೇಳ್ತೀಯಾ ಪುಟ್ಟಿ?
ನಾನು ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಪ್ರತಿ ವರ್ಷ ಬರ್ತೀಯಾ? ಹೆಂಗಿದೆ ದೇವಿ ದರ್ಶನ ಪಡ್ಕೊಂಡ ಲಾಸ್ಟ್ ವೀಕು?
ಹ್ಞೂ, ಹಾಂ, Last year.
ಈ ವರ್ಷ ಬಂದಿಲ್ವಾ? Last week ಬಂದಿರ್ಲಿಲ್ವಾ? ಓಕೆ, ಆಯ್ತು, thank you. Okay aunty, ನೀವ್ ಹೇಳಿ, ಏನೋ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ಅವ್ರಿಗೆ ಹೇಳಿದ್ದು.
ಓಕೆ ಆಂಟಿ, ನೀವೇನ್ ಹೇಳಿ?
ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷ ಬರ್ತೀವಿ.
ಹಾ
ಈ ವರ್ಷ ನಾವು ಬೇಗನೆ ಬಂದ್ವಿ, ಬಸ್ ಬರೋದು ಲೇಟ್ ಆಯ್ತು, ಬಂದ್ವಿ.
ಹಾ, ಓಕೆ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಬಸ್ ವ್ಯವಸ್ಥೆ ಎಲ್ಲ ಕರೆಕ್ಟ್ ಆಗಿದ್ಯಾ? ಎಲ್ಲ ವ್ಯವಸ್ಥೆ ಸರಿಯಾಗಿ ಮಾಡಿದಾರಾ?
ಮಳೇಲಿ ನೆನ್ಕೊ ಬಂದ್ವಿ.
ಹೌದು, thank you so much. ಇನ್ನು ದೃಶ್ಯದಲ್ಲಿ ನೋಡ್ತಾ ಇದೀವಿ ದೇವಿಯ ಚಾಮುಂಡಿ ಬೆಟ್ಟದಲ್ಲಿ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತೆಂಗಿನಕಾಯಿ ಇರ್ಬೋದು, ಬಳೆ ಇರ್ಬೋದು, ಮತ್ತೆ ಚಿಕ್ಕ ಚಿಕ್ಕ ಗಂಟೆಗಳ ಟೈಪಲ್ಲಿ ಇರ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಈ ರೀತಿಯಾಗಿ ಒಂದು ವಿಶೇಷವಾಗಿ ವಿಭಿನ್ನವಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಒಂದು ರೀತಿಯಾಗಿ ಭಕ್ತಾದಿಗಳು ಹೇಳೋ ರೀತಿಯಾಗಿ ಸ್ವರ್ಗವೇ ಎಲ್ಲೋ ಧರೆಗಿಳಿದಿರುವಂತಿದೆ. ನೋಡ್ತಾ ಇದ್ರೆ ಎರಡು ಕಣ್ ಸಾಲಲ್ಲ ಅಂತ ಕೂಡ ಭಕ್ತಾದಿಗಳು ಹೇಳ್ತಾ ಇದ್ರು. ಆ ರೀತಿಯಾಗಿ ಎರಡನೇ ಶುಕ್ರವಾರದ ಪ್ರಯುಕ್ತ ಚಾಮುಂಡಿ ಬೆಟ್ಟದಲ್ಲಿ ದೇವಸ್ಥಾನದ ಸಂಪೂರ್ಣವಾಗಿ ಅಲಂಕಾರದಿಂದ ಕೂಡಿರುವಂತದ್ದು. ಹಸಿರು ಬಳೆ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ಕೆಂಪು ಬಳೆ ಇರ್ಬೋದು, ಇದರಿಂದ ವಿಭಿನ್ನವಾಗಿ ಒಂದು ವಿಶೇಷವಾಗಿ ಅದ್ದೂರಿಯಾಗಿ ಕೂಡ ಅಲಂಕಾರವನ್ನ ಮಾಡಿದ್ದಾರೆ. ಅದು ಎಲ್ಲರ ಗಮನ ಕೂಡ ಸೆಳೀತಾ ಇದೆ. ಎಲ್ರಿಗೂ ಎಲ್ಲೋ ಒಂದು ಸ್ವರ್ಗಕ್ಕೆ ಬಂದಿರುವಂತಹ ಫೀಲ್ ಕೂಡ ಆಗ್ತಾ ಇದೆ. ನೋಡಿದ್ರಲ್ಲ ಚಾಮುಂಡಿ ಬೆಟ್ಟದಲ್ಲಿ ಯಾವ ರೀತಿಯಾಗಿ ಎರಡನೇ ಆಷಾಢ ಶುಕ್ರವಾರದ ಸಂಭ್ರಮ ಮನೆ ಮಾಡಿದೆ. ಭಕ್ತಾದಿಗಳು ಕೂಡ ತುಂಬಾ ಖುಷಿಯಿಂದ ಬಂದು ದೇವರ ದರ್ಶನ ಕೂಡ ಪಡೀತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ರಚನಾ, Edens News, Mysuru.
ಇದು ನಾವು ಚಾಮುಂಡಿ ಟೌನ್ಶಿಪ್ ಮತ್ತು ದುರ್ಗಾ ಏಜೆನ್ಸಿ ಶ್ರೀ ತಂಬೂರವರು ಮತ್ತು ಶ್ರೀಮತಿ ಇವರು ಅವರ ಪರವಾಗಿ ಈ 14ನೇ ವರ್ಷದ ಫಂಕ್ಷನ್ ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀವಿ. ಬೆಳಗ್ಗೆ 6 ಗಂಟೆ ಇವತ್ತು ಭಾಷಣ ಸ್ವಾಮೀಜಿ ಮತ್ತು ದರ್ಶನ್ MLA ಅವರು ಬಂದು ಅವ್ರ ಮುಖಾಂತರ ಇದನ್ನ ಇನಾಗಲ್ ಮಾಡಿದ್ದೀವಿ. ಇನಾಗಲ್ ಮಾಡಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 10 ಗಂಟೆ ತನಕ ಇಲ್ಲಿ ಪ್ರಸಾದ ವಿನಿಯೋಗ ಆಗುತ್ತೆ. 10 ಗಂಟೆ ತನಕ ತಿಂಡಿ ತೀರ್ಥಗಳನ್ನ ಕೊಡ್ತೀವಿ. ಮತ್ತೆ 10 ಗಂಟೆ ಮೇಲೆ ಅನ್ನ ಸಂತರ್ಪಣೆ ಆಗುತ್ತೆ. ಈ ಅನ್ನ ಸಂತರ್ಪಣೆ ದೇವರು ಬಾಗಿಲು, ದೇವಸ್ಥಾನದ ಬಾಗಿಲು ಹಾಕುವ ತನಕನೂ ನಡೆಸ್ಕೊಟ್ಟು ಎಲ್ಲ ಭಕ್ತಾದಿಗಳಿಗೂ ವ್ಯವಸ್ಥೆ ಮಾಡಿದ್ವಿ. ದೇವರು ಚಾಮುಂಡೇಶ್ವರಿ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಿ ಮತ್ತೆ ನಮ್ಮ ಸಾಹುಕಾರರಿಗೂ ಚೆನ್ನಾಗಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನಿಮಗೂ ನನ್ನ ವಂದನೆ.
ಇದು ನಾವು ಚಾಮುಂಡಿ ಟೌನ್ಶಿಪ್ ಮತ್ತು ದುರ್ಗಾ ಏಜೆನ್ಸಿ ಈ ತಂಬೂರವರು ಮತ್ತು ಶ್ರೀಮತಿ ಇವರು ಅವರ ಪರವಾಗಿ ಈ 14ನೇ ವರ್ಷದ ಫಂಕ್ಷನ್ ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀವಿ. ಬೆಳಗ್ಗೆ 6 ಗಂಟೆ ಇವತ್ತು ಭಾಷಣ ಸ್ವಾಮೀಜಿ ಮತ್ತು ದರ್ಶನ್ MLA ಅವರು ಬಂದು ಅವ್ರ ಮುಖಾಂತರ ಇದನ್ನ ಇನಾಗಲ್ ಮಾಡಿದ್ದೀವಿ. ಇನಾಗಲ್ ಮಾಡಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 10 ಗಂಟೆ ತನಕ ಇಲ್ಲಿ ಪ್ರಸಾದ ವಿನಿಯೋಗ ಆಗುತ್ತೆ. 10 ಗಂಟೆ ತನಕ ತಿಂಡಿ ತೀರ್ಥಗಳನ್ನು ಕೊಡ್ತೀವಿ ಮತ್ತು 10 ಗಂಟೆ ಮೇಲೆ ಅನ್ನ ಸಂತರ್ಪಣೆ ಆಗುತ್ತೆ. ಈ ಅನ್ನ ಸಂತರ್ಪಣೆ ದೇವರು ಬಾಗಿಲು, ದೇವಸ್ಥಾನದ ಬಾಗಿಲು ಹಾಕೋ ತನಕನೂ ನಡೆಸ್ಕೊಟ್ಟು ಎಲ್ಲ ಭಕ್ತಾದಿಗಳಿಗೂ ವ್ಯವಸ್ಥೆ ಮಾಡಿದ್ವಿ. ದೇವರು ಚಾಮುಂಡೇಶ್ವರಿ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಿ ಮತ್ತೆ ನಮ್ಮ ಸಾಹುಕಾರರಿಗೂ ಚೆನ್ನಾಗಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನಿಮಗೂ ನನ್ನ ವಂದನೆ. ಇದು ನಾವು ಚಾಮುಂಡಿ ಟೌನ್ಶಿಪ್ ಮತ್ತು ದುರ್ಗಾ ಏಜೆನ್ಸಿ ಈ ತಂಬೂರವರು ಮತ್ತು ಶ್ರೀಮತಿ ಇವರು ಅವರ ಪರವಾಗಿ ಈ 14ನೇ ವರ್ಷದ ಫಂಕ್ಷನ್ ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀವಿ. ಬೆಳಗ್ಗೆ 6 ಗಂಟೆ ಇವತ್ತು ಭಾಷಣ ಸ್ವಾಮೀಜಿ ಮತ್ತು ದರ್ಶನ್ MLA ಅವರು ಬಂದು ಅವ್ರ ಮುಖಾಂತರ ಇದನ್ನ ಇನಾಗಲ್ ಮಾಡಿದ್ದೀವಿ. ಇನಾಗಲ್ ಮಾಡಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 10 ಗಂಟೆ ತನಕ ಇಲ್ಲಿ ಪ್ರಸಾದ ವಿನಿಯೋಗ ಆಗುತ್ತೆ. 10 ಗಂಟೆ ತನಕ ತಿಂಡಿ ತೀರ್ಥಗಳನ್ನು ಕೊಡ್ತೀವಿ ಮತ್ತು 10 ಗಂಟೆ ಮೇಲೆ ಅನ್ನ ಸಂತರ್ಪಣೆ ಆಗುತ್ತೆ. ಈ ಅನ್ನ ಸಂತರ್ಪಣೆ ದೇವರು ಬಾಗಿಲು, ದೇವಸ್ಥಾನದ ಬಾಗಿಲು ಹಾಕೋ ತನಕನೂ ನಡೆಸ್ಕೊಟ್ಟು ಎಲ್ಲ ಭಕ್ತಾದಿಗಳಿಗೂ ವ್ಯವಸ್ಥೆ ಮಾಡಿದ್ವಿ. ದೇವರು ಚಾಮುಂಡೇಶ್ವರಿ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಿ ಮತ್ತೆ ನಮ್ಮ ಸಾಹುಕಾರರಿಗೂ ಚೆನ್ನಾಗಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನಿಮಗೂ ನನ್ನ ವಂದನೆ. ಇದು ನಾವು ಚಾಮುಂಡಿ ಟೌನ್ಶಿಪ್ ಮತ್ತು ದುರ್ಗಾ ಏಜೆನ್ಸಿ ಈ ತಂಬೂರವರು ಮತ್ತು
ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ. ಸ್ವಲ್ಪ ದಾರಿ ಬಿಡಿ, ದಾರಿ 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 ದಾರಿ.
ಸ್ವಲ್ಪ ದೊಡ್ಡ ಸೈಜ್ ಕೊಡ್ಬೋದಾ? ಇಲ್ವಾ? ಸ್ವಲ್ಪ ಇದ ಐದಿದೆ.
ಮೇಡಮ್, ನೀವೇ ಮಾತಾಡಿ.
ಹೌದಾ?
ನೀವೇ ಮಾತಾಡಿ.
ನೀವೇ ಮಾತಾಡಿ ಮೇಡಮ್, ಸಾಕು.
ಬಂದ್ರಲ್ಲ ಕಾಂಪಾಲು ಕಾಂಪಾಲು.
ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತೆ. ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಎರಡನೇ ಶುಕ್ರವಾರ ಎಂದಿನಂತೆ 3:30ರಿಂದ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಮಹಾನ್ಯಾಸ ಪೂರ್ವಕ ಅಭಿಷೇಕ ಆಗಿರ್ತಕ್ಕಂಥದ್ದು. ಹಾಗೆ ದೇವಸ್ಥಾನದಲ್ಲಿ ನಾಗಲಕ್ಷ್ಮಿ ಅಲಂಕಾರ ಇಂದಿನ ವಿಶೇಷವಾಗಿದೆ. ಹೊರ ಆವರಣದಲ್ಲಿ ಫಲಪುಷ್ಪಗಳಿಂದ ಅಲಂಕಾರ ಇಂದಿನ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಬೆಳಗ್ಗೆ 5:30ರಿಂದ ರಾತ್ರಿ 9:30ವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಈಗ 9:30ಗೆ ಮಹಾಮಂಗಳಾರತಿ ಆಗುತ್ತೆ. ಅದಾದ ನಂತರ ದರ್ಶನದ ವ್ಯವಸ್ಥೆ ಮುಂದುವರ್ಕೊಂಡು
ಮಳೆಯಲ್ಲೂ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಮಳೆ ಇದೆ ಭಕ್ತಾದಿಗಳ ಸಂಖ್ಯೆ.
ಅಂದ್ರೆ ಭಕ್ತಾದಿಗಳ ಸಂಖ್ಯೆ ಇಳಿಮುಖ ಆಗಲ್ಲ. ಯಾಕೆಂದ್ರೆ ಚಾಮುಂಡಿ ಬೆಟ್ಟ ಅನ್ನೋದು ಹೆಸರಾಗಿರ್ತಕ್ಕಂಥದ್ದು. ಆಕೆ ನೋಡ್ಲೇಬೇಕು ಅನ್ನೋರು ಕೆಲವರು ಇರ್ತಾರೆ. ಮಳೆ ಆಗ್ಲಿ, ಚಳಿ ಆಗ್ಲಿ, ಬಿಸಿಲಾಗ್ಲಿ, ಆಕೆ ನೋಡಿ ಅವಳನ್ನ ಆಶೀರ್ವಾದ ಪಡೆದು ಅವಳ ಪ್ರಸಾದ ಸ್ವೀಕರಿಸಬೇಕು ಅನ್ನೋ ಆಸೆ ಇರುತ್ತೆ. ಅದರಿಂದ ಮಳೆಯಲ್ಲಿ ಬರ್ತಾ ಇದ್ದಾರೆ. ನಾನು ಜನಗಳಿಗೆ ಇಷ್ಟ ಹೇಳೋದು, ಸರ್ಕಾರದವರು ಏನ್ ಸೌಲಭ್ಯಗಳು ಕೊಡ್ತಿದ್ರು ಅದು ಸದುಪಯೋಗ ಪಡಿಸ್ಕೊಂಡು ದರ್ಶನ ಮಾಡ್ಬೇಕು ಅನ್ನೋದೇ ನನ್ನ ಆಸೆ ಆಗಿರ್ತಕ್ಕಂಥದ್ದು.
ಈ ಸರಿ ವರ್ಧಂತಿಗೆ ಏನಾದ್ರು ವಿಶೇಷವಾಗಿ ಏನಾದ್ರು ಪ್ಲಾನ್ ಮಾಡಿದ್ದೀರಾ?
ಅಂದ್ರೆ ಪ್ಲಾನ್ ಏನಿಲ್ಲ ಸರ್, ಪ್ರತಿ ವರ್ಷ ವರ್ಧಂತಿ ಹೆಂಗ್ ಬರುತ್ತೋ ಹಾಗೆ ಬರ್ತದೆ. ಶುಕ್ರವಾರ ಹಿಂದಿನ ದಿವಸ ಶುಕ್ರವಾರ ಇರುತ್ತೆ, ಮಾರನೇ ದಿನ ಶನಿವಾರ ಆಗಿರುತ್ತೆ. 10:30ಗೆ ಮಾಮೂಲಿ ನಾವ್ ಏನ್ ಚಿನ್ನದ ಪಲ್ಲಕ್ಕಿಲಿ ಉತ್ಸವ ಮಾಡ್ತೀವಿ ಆ ಉತ್ಸವ ಮಾಡೇ ಮಾಡ್ತೀವಿ. ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತೆ. ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಎರಡನೇ ಶುಕ್ರವಾರ ಎಂದಿನಂತೆ 3:30ರಿಂದ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಮಹಾನ್ಯಾಸ ಪೂರ್ವಕ ಅಭಿಷೇಕ ಆಗಿರ್ತಕ್ಕಂಥದ್ದು. ಹಾಗೆ ದೇವಸ್ಥಾನದಲ್ಲಿ ನಾಗಲಕ್ಷ್ಮಿ ಅಲಂಕಾರ ಇಂದಿನ ವಿಶೇಷವಾಗಿದೆ. ಹೊರ ಆವರಣದಲ್ಲಿ ಫಲಪುಷ್ಪಗಳಿಂದ ಅಲಂಕಾರ ಇಂದಿನ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಬೆಳಗ್ಗೆ 5:30ರಿಂದ ರಾತ್ರಿ 9:30ವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಈಗ 9:30ಗೆ ಮಹಾಮಂಗಳಾರತಿ ಆಗುತ್ತೆ. ಅದಾದ ನಂತರ ದರ್ಶನದ ವ್ಯವಸ್ಥೆ ಮುಂದುವರ್ಕೊಂಡು
ಮಳೆಯಲ್ಲೂ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಮಳೆ ಇದೆ, ಭಕ್ತಾದಿಗಳ ಸಂಖ್ಯೆ ಅಲ್ಲೋಗಿ.
ಅಂದ್ರೆ.
ನೀವೇ ಮಾತಾಡಿ.